ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಹಾಗೆ ನಿನ್ನೆ ಅಮೆರಿಕದಿಂದ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರೋದಿತ್ತು, ಆ ಬ್ರೇಕಿಂಗ್ ನ್ಯೂಸ್ ಬಂದಿದೆ, ಅದರ ಔಟ್ಕಮ್ ಏನಿದೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋವನ್ನು ಮುಂದೆ ತರ್ತಾ ಇದ್ದೇನೆ. ಇಲ್ಲಿ ನಿನ್ನೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ನೋಡಿದರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು 383 ಪಾಯಿಂಟ್ಸ್ ಅಥವಾ 0.92% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಫ್ಲಾಟ್ ಆಗಿ ಓಪನ್ ಆಯಿತು, ಆನಂತರ ಸ್ವಲ್ಪ ಅಪ್ ಆಗಿ ಟ್ರೇಡ್ ಆಯಿತು. ಕೊನೆಯಲ್ಲಿ ನೋಡಬಹುದು ಒಳ್ಳೆ ರ್ಯಾಲಿ ನೋಡಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ನಿನ್ನೆ FOMC outcome ಬರಬೇಕಿತ್ತು. FOMC outcome ಅಂದ್ರೆ ರೇಟ್ ಡಿಸಿಷನ್ ಬಗ್ಗೆ ಆಸ್ ಯೂಶುವಲ್ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ಬಂತು. ಬಟ್ ಆನಂತರ ಕಮೆಂಟ್ರಿ ಮೇಲೆ ಎಲ್ಲರ ಕಣ್ಣಿತ್ತು. ಕಮೆಂಟ್ರಿ ಬಂದ ಮೇಲೆ ನೋಡಬಹುದು ಯಾವ ರೀತಿ ರಿಕವರಿ ಅಥವಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಅಂತ. ಓವರ್ ಆಲ್ 383 ಪಾಯಿಂಟ್ಸ್ ಅಪ್ ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಡ್ತು. ಇನ್ನು ನಾಸ್ಡಾಕ್ ಕಂಪೋಸಿಟ್ ವಿಚಾರಕ್ಕೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು 246 ಪಾಯಿಂಟ್ಸ್ ಅಥವಾ 1.41% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಸೇಮ್ ಚಾರ್ಟ್ ಇಲ್ಲೂ ಕೂಡ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಓವರ್ ಆಲ್ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಹಾಗಾದ್ರೆ FOMC outcome ಏನು, ಏನೆಲ್ಲ ಪಾಯಿಂಟ್ಸ್ ಅನ್ನ ಅವರು ಮೆನ್ಷನ್ ಮಾಡಿದ್ದಾರೆ, ಆ ವಿಚಾರವನ್ನು ನೋಡೋಣ. ನೋಡಬಹುದು, Federal Reserve's latest dot plot shows two more rate cuts in 2025. ಈ ವರ್ಷದಲ್ಲಿ 2025ರಲ್ಲಿ ಅಂದ್ರೆ ಟಿಲ್ ಡಿಸೆಂಬರ್ ವರೆಗೂ ಎರಡು ರೇಟ್ ಕಟ್ಸ್ ಆಗ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕೆಲವರು ಮೂರು ಎಕ್ಸ್ಪೆಕ್ಟ್ ಮಾಡ್ತಿದ್ರು, ಕೆಲವರು ಎರಡು ಮಾಡ್ತಿದ್ರು, ಕೆಲವರು ಎರಡು ಕೂಡ ಆಗೋದಿಲ್ಲ, ಒಂದೇ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನು ಕೊಡ್ತಾ ಇದ್ರು. ಬಟ್ ಎಲ್ಲದರ ಮಧ್ಯದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಕಡೆ ಮೂರು ಅಲ್ಲ, ಈ ಕಡೆ ಒಂದು ಅಲ್ಲ, ಎರಡನ್ನ ಹೇಳಿದ್ದಾರೆ. ಬಟ್ ಗೊತ್ತಿಲ್ಲ, ಬರುವಂತ ಡೇಟಾಗಳ ಮೇಲೆ ಡಿಪೆಂಡ್ ಆಗುತ್ತೆ ಮುಂದಿನ ದಿನಗಳಲ್ಲಿ. ಬಟ್ ಆಸ್ ಆಫ್ now ಅವರು ಕೊಟ್ಟಿರುವಂತದ್ದು ಎರಡು ರೇಟ್ ಕಟ್ಸ್ ಆಗ್ಬೋದು ಅಂತ. ಹಾಗೆ ರೇಟ್ಸ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆಯನ್ನ ಮಾಡಿಲ್ಲ, ಆಸ್ ಯೂಶುವಲ್ ರೇಟ್ ಕಂಟಿನ್ಯೂ ಮಾಡಿದ್ದಾರೆ. ಇಲ್ಲೇ ನೋಡಬಹುದು ಫೆಡ್ ಅಫಿಷಿಯಲ್ಸ್ ಅಲ್ಲೇ ಡಿಫರೆನ್ಸಸ್ ಕಂಡು ಬಂದಿದೆ ಅಂತ. ಹೇಗೆಂತಂದ್ರೆ 9 ಜನ ಮೆಂಬರ್ಸ್ 3.75 to 4%ಗೆ ವೋಟ್ ಮಾಡಿದ್ದಾರೆ, ಅಂದ್ರೆ ರೇಟ್ ಕಟ್ ಪರವಾಗಿ. 4 ಮೆಂಬರ್ಸ್ ಕಟ್ಟೆ ಮಾಡಬಾರ್ದು ಅನ್ನೋದಕ್ಕೆ ವೋಟ್ ಮಾಡಿದ್ದಾರೆ ಈ ವರ್ಷದಲ್ಲಿ. While another 4 expected just a single 25 basis point reduction. So ಈ 9 ಜನ ಎರಡು ರೇಟ್ ಕಟ್ಗೆ ವೋಟ್ ಮಾಡಿರೋದ್ರಿಂದ ಬಹುಶಃ ಮುಂದಿನ ದಿನಗಳಲ್ಲಿ ಎರಡು ರೇಟ್ ಕಟ್ಸ್ ಆಗ್ಬೋದು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಈ ಡಿಸಿಷನ್ ಏನೆಲ್ಲ ಬಂದಿದೆ, ಪಾಸಿಟಿವ್ಸ್ ಇದೆಯಾ ಅಂತ ನೋಡಿದ್ರೆ, the latest projections were largely in line with market expectations. ಅಂದ್ರೆ ಮಾರ್ಕೆಟ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತು ಅದೇ ರೀತಿಯಲ್ಲಿ ಅಲ್ಲಿನ ಔಟ್ಕಮ್ ಕೂಡ ಬಂದಿದೆ. ಅದು ಮಾರ್ಕೆಟ್ಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗಿದೆ. ನೋಡಬಹುದು, according to the CME Group's Fed Watch tool, Investors do not anticipate a rate cut before the Fed's June meeting. So June ಮುಂಚೆ ಇನ್ವೆಸ್ಟರ್ಸ್ ರೇಟ್ ಕಟ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ಅಂತ ಹೇಳ್ತಿದೆ. ಹಾಗೆ with most expecting just one additional reduction in 2025. ಅಂದ್ರೆ ಎಲ್ಲರೂ ಎಕ್ಸ್ಪೆಕ್ಟೇಷನ್ ಏನ್ ಮಾಡ್ತಾ ಇದ್ದು, ಒಂದು ರೇಟ್ ಕಟ್ ಆಗ್ಬೋದು ಅಂತ. ಈಗ ಫೆಡ್ ಅಫಿಷಿಯಲ್ ಪ್ರಕಾರ ಎರಡು ಆಗ್ಬೋದು ಅಂತ ಬಂದಿದೆ. ಅದು ಕೂಡ ಪಾಸಿಟಿವ್ ಡೆವಲಪ್ಮೆಂಟ್. ಜೊತೆಗೆ ನೋಡಬಹುದು, Economist have also broadly projected two or three rate cuts for the year. Economist ಎರಡು ಅಥವಾ ಮೂರು ಆಗ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು, ಎರಡು ಆಗ್ಬೋದು ಅನ್ನುವಂತ ಸುದ್ದಿ ಬಂದಿದೆ. ಅದು ಕೂಡ ಡಿಸಪಾಯಿಂಟ್ಮೆಂಟ್ ಏನನ್ನು ತಂದಿಲ್ಲ ಅಂತಾನೆ ಹೇಳ್ಬೋದು ಇಲ್ಲೂ ಕೂಡ. ಜೊತೆಗೆ ಫೆಡ್ ಏನ್ ಹೇಳಿದೆ ಅಂತ ನೋಡಿದ್ರೆ, Latest policy decision: the Fed opted to keep interest rates unchanged, citing increased uncertainty. Uncertainty ಜಾಸ್ತಿ ಆಗಿರೋದ್ರಿಂದ ನಾವು ರೇಟ್ಸ್ ಅನ್ನ ಚೇಂಜ್ ಮಾಡ್ತಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ surrounding the economic outlook in recent weeks, economic outlook ಕೂಡ ಅನ್ಸರ್ಟೈನ್ ಇದೆ ಸದ್ಯದ ಮಟ್ಟಿಗೆ. Additionally, the bank highlighted upside risk to inflation, particularly in response to the former President Trump's proposed tariffs. So especially Trump tariff ನೀತಿಗಳ ಕಾರಣಕ್ಕೆ ಇವರು ರೇಟ್ ಕಟ್ ಅನ್ನ ಮಾಡ್ತಾ ಇಲ್ಲ. ಯಾಕಂದ್ರೆ ಇನ್ ಕೇಸ್ ರೇಟ್ ಕಟ್ ಅನ್ನ ಮಾಡಿದ್ರೆ ಅಗ್ರೆಸಿವ್ ಆಗಿ, ಆ ನಂತರ ಇನ್ಫ್ಲೇಷನ್ ಜಾಸ್ತಿ ಆದ್ರೆ ಸಮಸ್ಯೆಗಳಾಗುತ್ತೆ ಅನ್ನೋ ಕಾರಣಕ್ಕೆ ಅವರು ರೇಟ್ ಕಟ್ಸ್ ಅನ್ನ ಮಾಡ್ತಿಲ್ಲ. ಸ್ವಲ್ಪ ಕಾಶಿಯಸ್ ಆಗಿ ಮೂವ್ ಆಗುವಂತ ನಿರ್ಧಾರವನ್ನು ತಗೊಳ್ತಿದ್ದಾರೆ. ಜೊತೆಗೆ ನೋಡಬಹುದು, Fed raised its median core inflation forecast 2.8% from 2.5% by year end. ಈ ವರ್ಷದ ಅಂತ್ಯದ ವೇಳೆಗೆ 2.8% ಕೋರ್ ಇನ್ಫ್ಲೇಷನ್ ಇರಬಹುದು ಅನ್ನುವಂಥ ಫೋರ್ಕಾಸ್ಟ್ ಅನ್ನು ಕೊಡ್ತಿದ್ದಾರೆ. ಈ ಮುಂಚೆ 2.5% ಇತ್ತು, ಅದನ್ನ ರೈಸ್ ಮಾಡಿದ್ದಾರೆ 2.8ಗೆ. ಹಾಗೆ ಎಕನಾಮಿಕ್ ಗ್ರೋತ್ ಪ್ರೊಜೆಕ್ಷನ್ಸ್ ಅನ್ನು ಕೂಡ ರೆಡ್ಯೂಸ್ ಮಾಡಿದ್ದಾರೆ. ನೋಡಬಹುದು, 2025 economic growth projections ಅನ್ನ 1.7%ಗೆ ಇಳಿಸಿದರೆ 2.1% ಇಂದ. ಈ ಹಿಂದೆ 2.1% ಇರ್ಬೋದು ಅನ್ನುವಂಥ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದ್ರು. ಈಗ 1.7%ಗೆ ಇಳಿಸಿದ್ದಾರೆ, ಅಲ್ಲೂ ಕೂಡ ರೆಡ್ಯೂಸ್ ಮಾಡಿದ್ದಾರೆ. ಜೊತೆಗೆ ಅನ್ಎಂಪ್ಲಾಯ್ಮೆಂಟ್ ರೇಟ್ ಫೋರ್ಕಾಸ್ಟ್ ಕೂಡ ನೋಡಬಹುದು, revised slightly higher to 4.4% from 4.3%. Unemployment rate ಜಾಸ್ತಿ ಆಗೋದು ರಿಸೆಷನ್ಗೆ ಕಾರಣ ಆಗುತ್ತೆ. ಬಟ್ ಸದ್ಯದ ಮಟ್ಟಿಗೆ ಮ್ಯಾನೇಜಬಲ್ ಲೆವೆಲ್ ಇದೆ. 4, 4 ಅಥವಾ 5 ಅಂತಂದ್ರೆ ಮ್ಯಾನೇಜಬಲ್. ಅದು ತುಂಬಾ ಜಾಸ್ತಿ ಆಗೋದು ಕೂಡ ಡೇಂಜರಸ್ ಆಗುತ್ತೆ. 4.3 ಇದ್ದದನ್ನ 4.4%ಗೆ ರಿವೈಸ್ ಮಾಡಿದ್ದಾರೆ ಈಗ. ಇದಿಷ್ಟು ಮೇಜರ್ ಡಿಸಿಷನ್ ಗಳನ್ನ ತಗೊಂಡಿದ್ದಾರೆ. ಹಾಗೆ ನೋಡುವುದು, Market set to open higher as Fed reaffirms plan for two rate cuts in 2025. ಈಗಾಗಲೇ ಹಲವು ಮಾರ್ಕೆಟ್ಸ್ ಓಪನ್ ಆಗಿರುವ ಚೆನ್ನಾಗಿ ಟ್ರೇಡ್ ಆಗ್ತಿದ್ದಾವೆ. ಜೊತೆಗೆ US Dow Jones futures ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಹಾಗಾಗಿ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಇದೆ, ಇವತ್ತು ಹೈಯರ್ ಅಲ್ಲಿ ಓಪನ್ ಆಗ್ಬೋದು ಅಂತ. ಬಟ್ ಕ್ಲೋಸಿಂಗ್ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬರೋಣ. ನಿನ್ನೆ FIIs DIIs activities ಅನ್ನು ನೋಡಿದರೆ, ನಿನ್ನೆ FIIs 1096 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIIs 2140 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಮತ್ತೆ ನೆಟ್ ಸೆಲ್ಲರ್ಸ್ ಆಗಿದ್ದಾರೆ. ಮೊನ್ನೆ ಮಾತ್ರ ಬೈಯರ್ಸ್ ಆಗಿದ್ರು. ಬಟ್ ಕಡಿಮೆ ಪ್ರಮಾಣದಲ್ಲಿದೆ ಸೆಲ್ಲಿಂಗ್ ಅಂತಾನೆ ಹೇಳ್ಬೋದು ನಿನ್ನೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬಂದ್ರೆ, ಹುಂಡೈ ಮೋಟಾರ್ಸ್ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ನಿನ್ನೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಏಪ್ರಿಲ್ 1 ಇಂದ ತನ್ನ ಕಾರುಗಳ ಬೆಲೆಯನ್ನ ಅಪ್ ಟು 3% ವರೆಗೂ ಹೆಚ್ಚು ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಈ ಕಾರಣದಿಂದ ಹುಂಡೈ ಮೋಟಾರ್ಸ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಈ ನ್ಯೂಸ್ಗೆ ಅಂತ. ಈಗಾಗಲೇ ಹಲವಾರು ಕಂಪನೀಸ್ ಅನೌನ್ಸ್ ಮಾಡಿದೆ. ಇವನ್ ಟಾಟಾ ಮೋಟಾರ್ಸ್ ಮೊನ್ನೆ ಕಮರ್ಷಿಯಲ್ ವೆಹಿಕಲ್ಸ್ ಅನೌನ್ಸ್ ಮಾಡಿತ್ತು. ನಿನ್ನೆ ಪ್ಯಾಸೆಂಜರ್ ವೆಹಿಕಲ್ಸ್ ಅನ್ನು ಕೂಡ ರೈಸ್ ಮಾಡೋ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಕಾರ್ ಕಂಪನಿಗಳು ಕೂಡ ರೈಸ್ ಮಾಡ್ತಿದ್ದಾವೆ. ಹುಂಡೈ ಮೋಟಾರ್ಸ್ ಕೂಡ ನಿನ್ನೆ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ವಿಪ್ರೋ ಸುದ್ದಿಯಲ್ಲಿರುತ್ತೆ. Company innovative agentic AI service ಅನ್ನು ಲಾಂಚ್ ಮಾಡಿದೆ. ಈ ಎಐ ಸರ್ವಿಸ್ ಲಾಂಚ್ ನ ಕಾರಣಕ್ಕೆ ವಿಪ್ರೋ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಅವಿನ್ಯೂ ಸೂಪರ್ ಮಾರ್ಟ್ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ಅವಿನ್ಯೂ ಇ ಕಾಮರ್ಸ್ ಅಲ್ಲಿ 175 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದೆ. ಅವಿನ್ಯೂ ಇ ಕಾಮರ್ಸ್ ಒಂದು ಡಿಮಾರ್ಟ್ ಅಥವಾ ಅವಿನ್ಯೂ ಸೂಪರ್ ಮಾರ್ಟ್ಸ್ ನ ಸಬ್ಸಿಡಿಯರಿ, ಇ ಕಾಮರ್ಸ್ ಗೆ ಸಂಬಂಧಪಟ್ಟಂತಹ ಸಬ್ಸಿಡಿಯರಿ. ಇದರಲ್ಲಿ 175 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದೆ ಇ ಕಾಮರ್ಸ್ ಬಿಸ್ನೆಸ್ ಪುಷ್ ಮಾಡಲಿಕ್ಕೆ. ಈ ಕಾರಣದಿಂದ ಡಿಮಾರ್ಟ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಇವತ್ತು ಮಾರ್ಕೆಟ್ ಅಲ್ಲಿ ಅಂತ. ನಂತರ NHPC ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿಯ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಕಂಪನಿಯ ಬಾರೋಯಿಂಗ್ ಪ್ಲಾನ್ಗೆ ಅಪ್ರೂವಲ್ ಅನ್ನು ಕೊಟ್ಟಿದ್ದಾರೆ. 2025-26ರ ಫಿಸ್ಕಲ್ ಇಯರ್ ಅಲ್ಲಿ 6300 ಕೋಟಿ ಬಾರೋಯಿಂಗ್ ಮಾಡಲಿಕ್ಕೆ ಅಪ್ರೂವಲ್ ಅನ್ನು ಕೊಟ್ಟಿದ್ದಾರೆ. ಈ ಕಾರಣದಿಂದ NHPC ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಧನಲಕ್ಷ್ಮಿ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿಯ ಬೋರ್ಡ್ 150 ಕೋಟಿ ಫಂಡ್ ರೈಸ್ ಮಾಡುವಂತ ಪ್ಲಾನ್ಗೆ ಅಪ್ರೂವಲ್ ಅನ್ನು ಕೊಟ್ಟಿದೆ. ಥ್ರೂ NCDs private placements ಮೂಲಕ ರೈಸ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಈ ಕಾರಣದಿಂದ ಧನಲಕ್ಷ್ಮಿ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು BMW industries ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ 800 ಕ್ರೋರ್ಸ್ ಕ್ಯಾಪೆಕ್ಸ್ ಅನ್ನು ಅನೌನ್ಸ್ ಮಾಡಿದೆ. ಜಾರ್ಖಂಡ್ ಅಲ್ಲಿ ಗ್ರೀನ್ ಫೀಲ್ಡ್ ಸ್ಟೀಲ್ ಕಾಂಪ್ಲೆಕ್ಸ್ ಅನ್ನ ಸ್ಥಾಪನೆ ಮಾಡೋದಕ್ಕೆ 800 ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅನೌನ್ಸ್ ಮಾಡಿದೆ. ಈ ಕ್ಯಾಪೆಕ್ಸ್ ನ ಕಾರಣಕ್ಕೆ BMW industries ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಟ್ರೆಂಟ್ ಕೂಡ ಸುದ್ದಿಯಲ್ಲಿರುತ್ತೆ. ಟ್ರೆಂಟ್ ಹೈಪರ್ ಮಾರ್ಕೆಟ್ ಇಂದ THPL support services ಅನ್ನ 166 ಕೋಟಿಗೆ ಬೂಕರ್ ಇಂಡಿಯಾ ಅಕ್ವೈರ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಇದು ಕೂಡ ಟ್ರೆಂಟ್ ನ ಆರ್ಮೆ. ಈ ಅಕ್ವಿಸೇಷನ್ ಗೆ ಸಂಬಂಧಪಟ್ಟಂತೆ ಟ್ರೆಂಟ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಪ್ರಿನ್ಸ್ ಪೈಪ್ಸ್ ಅಂಡ್ ಫಿಟ್ಟಿಂಗ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ಬಿಹಾರ್ನ ಬೇಗುಸರಾಯಲ್ಲಿ ತನ್ನ ಹೊಸ ಪ್ಲಾಂಟ್ ಅಲ್ಲಿ ಕಮರ್ಷಿಯಲ್ ಆಪರೇಷನ್ಸ್ ಅನ್ನು ಶುರು ಮಾಡಿದೆ. ಈ ಕಾರಣದಿಂದ ಪ್ರಿನ್ಸ್ ಪೈಪ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಮಿಶ್ರಧಾತು ನಿಗಮ ಅಥವಾ ಮಿದಾನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ನೀವು ಇಲ್ಲಿ ನೋಡಬಹುದು, 0.75 per share dividend announce ಮಾಡಿದೆ ನಿನ್ನೆ. ಈ ಡಿವಿಡೆಂಡ್ ಅನೌನ್ಸ್ಮೆಂಟ್ ನ ಕಾರಣಕ್ಕೆ ಮಿದಾನಿ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿಯ first air independent propulsion system production ಅನ್ನು ಸ್ಟಾರ್ಟ್ ಮಾಡಿದೆ. ಈ ಪ್ರೊಡಕ್ಷನ್ ಸ್ಟಾರ್ಟ್ ನ ಕಾರಣಕ್ಕೆ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು.
ಇನ್ನು ಕೋಲ್ಟೆ ಪಾಟೀಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಪ್ರಿಫರೆನ್ಷಿಯಲ್ ಅಲಾಟ್ಮೆಂಟ್ ಮಾಡೋದಕ್ಕೆ ಅಪ್ರೂವಲ್ ತಗೊಳ್ಳಿಕ್ಕೆ ಕಂಪನಿ EGM ಅನ್ನ ಕಾಲ್ ಮಾಡಿದೆ, ಎಕ್ಸ್ಟ್ರಾರ್ಡಿನರಿ ಜನರಲ್ ಮೀಟಿಂಗ್ ಅನ್ನ. ಈ ಕಾರಣದಿಂದ ಕೋಲ್ಟೆ ಪಾಟೀಲ್ ಕೂಡ ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಅಂಟನಿ ವೇಸ್ಟ್ ಹ್ಯಾಂಡ್ಲಿಂಗ್ ಸೆಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಒಂದು ಆರ್ಬಿಟ್ರಲ್ ಅವಾರ್ಡ್ ಸಿಕ್ಕಿದೆ 19.5 ಕೋಟಿ. ಈ ಕಾರಣದಿಂದ ಸ್ಟಾಕ್ ಸುದ್ದಿಯಲ್ಲಿರುತ್ತೆ, ಅಬ್ಸರ್ವ್ ಮಾಡಬಹುದು. ಇನ್ನು MCX ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, MCX launches gold 10 contracts 10 gram denominated futures to trade from April 1. April 1 ಇಂದ 10 ಗ್ರಾಮ್ ಡಿನಾಮಿನೇಟೆಡ್ ಫ್ಯೂಚರ್ಸ್ ಅವೈಲೇಬಲ್ ಇರುತ್ತೆ. ಈ ಫ್ಯೂಚರ್ಸ್ ಅಥವಾ 10 ಕಾಂಟ್ರಾಕ್ಟ್ಸ್ ಲಾಂಚ್ ನ ಕಾರಣಕ್ಕೆ MCX ಕೂಡ ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು, ಆಸ್ ಆಫ್ now 77 points ಅಥವಾ 0.34% ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ನಿಕ್ಕೈ ಓಪನ್ ಆಗಿಲ್ಲ, ಸ್ಟ್ರೈಟ್ ಟೈಮ್ಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಹ್ಯಾಂಗ್ಸೆಂಗ್ 1.2% ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ತೈವಾನ್ ವೇಟೆಡ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಗ್ತಾ ಇದೆ. ಕೋಸ್ಪಿ ಕೂಡ ತುಂಬಾ ಚೆನ್ನಾಗಿ ಟ್ರೇಡ್ ಆಗ್ತಾ ಇದೆ. ಇನ್ನು ಶಾಂಘೈ ಕಾಂಪೋಸಿಟ್ ಸ್ವಲ್ಪ ಡೌನ್ ಇದೆ. ಮೆಜಾರಿಟಿ ಮಾರ್ಕೆಟ್ಸ್ ಪಾಸಿಟಿವ್ ಅಲ್ಲಿ ಇದಾವೆ, ಎರಡು ಮಾರ್ಕೆಟ್ಸ್ ಮಾತ್ರ ಸ್ವಲ್ಪ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಆಸ್ ಆಫ್ now 88 points ಅಥವಾ 0.21% ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಓವರ್ ಆಲ್ ಸೆಂಟಿಮೆಂಟ್ ಚೆನ್ನಾಗಿದೆ. FOMC outcome ಕೂಡ ಮಾರ್ಕೆಟ್ ಏನ್ ಎಕ್ಸ್ಪೆಕ್ಟ್ ಮಾಡ್ತೋ ಅದೇ ರೀತಿಯಲ್ಲಿ ಬಂದಿದೆ. ಹಾಗಾಗಿ ಮಾರ್ಕೆಟ್ ಈಗಾಗಲೇ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದೆ ಅಮೆರಿಕನ್ ಮಾರ್ಕೆಟ್ಸ್. ಬಟ್ ನಮ್ಮ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನಾವು ನೋಡಬೇಕಾಗುತ್ತೆ. ಆಸ್ ಆಫ್ now indication ಕೂಡ ಪಾಸಿಟಿವ್ ಇದೆ. ಬಟ್ ನೋಡೋಣ ನಮಗೆ ಇಂಪಾರ್ಟೆಂಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅನ್ನೋದು. ಈಗಾಗಲೇ ಲಾಸ್ಟ್ 3 ಡೇಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುವಂತ ಲಕ್ಷಣ ಅಂತೂ ಇದೆ. But hope for the best. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.